ಇವತ್ತು ಏನು ಹೇಮಾವತಿ ಕೆಳಗಡೆ ಡ್ಯಾಮ್ದು KRS type ಮಾಡಬೇಕು ಅನ್ನೋ ಒಂದು ಜನತೆ ಭಾವನೆ ಇದೆ, ಆ ಕೆಲಸನೂ ಮಾಡೋಣ. ಇವತ್ತು ನಾನು ಒಂದೇ ಜಿಲ್ಲಾಡಳಿತಕ್ಕೆ, ಸರ್ಕಾರಕ್ಕೆ ಕುಡಿಯೋ ನೀರಿಗೆ ಇವತ್ತು ಜನ ಆಕರಿಸ್ತಾ ಇದ್ದಾರೆ. ಹೊಳೆಯಲ್ಲಿ ನೀರು ಬಿಡಬೇಕು, ನೀವು ನಾಲೆಗಳಲ್ಲಿ ನೀರು ಬಿಟ್ಟು 15 ದಿವಸ ಜನನ ಕಾಪಾಡಬೇಕು ಅಂತ ಇವತ್ತು ಸರ್ಕಾರನ ಒತ್ತಾಯ ಮಾಡ್ತೀನಿ. ನೀವು ತುಮಕೂರಿಗೆ 15 ದಿವಸ ನೀರು ಬಿಟ್ಟರೆ ನಾವೇನ್ ಬೇಡ ಅಂದಲ್ಲ, ಅವರು ಅಣ್ತಂದಿರು ನಾವು ಅಣ್ತಂದಿರು. ಆದ್ರೆ ನಮ್ಮ ಜನಕ್ಕೆ ಪೊಲೀಸ್ ಹಾಕೊಂಡು ನೀವು 480 ಜನ ಪೊಲೀಸ್ ಹಾಕಿ 15 ದಿನ ಅಲ್ಲಿ ಬಿಡ್ತೀರಿ, ನಾವೇನ್ ಮಾಡಿದೀವಿ ಪಾಪ ಅಂತ ಹೇಳ್ಬೇಕಾದ್ರೆ. ಇವತ್ತು ಈ ಜಿಲ್ಲೆಗೆ ಕಾಂಗ್ರೆಸ್ ಕೊಡುಗೆ ಏನು? ಕಾಂಗ್ರೆಸ್ ಏನ್ ಕೊಟ್ಟಿದೆ ಈ ಜಿಲ್ಲೆಗೆ? ಕುಮಾರಣ್ಣ ಸರ್ಕಾರ ದೇವೇಗೌಡರಿದ್ದಾಗ ಹಳ್ಳಿ ಮೈಸೂರು ನಾಲೆ ಮಾಡಿದ್ ಯಾರು? ದೇವೇಗೌಡರು ನೀರಾವರಿ ಮಂತ್ರಿ ಆಗಿದ್ದಾಗ ಹಳ್ಳಿ ಮೈಸೂರು ನಾಲೆ, ನಂಜೇಗೌಡರು ಈ ನಾಲೆಗೆ ಪ್ರಥಮವಾಗಿ ಇದ್ಕೊಟ್ಟಂತ ನಂಜೇಗೌಡರು, ಎಚ್ ಎನ್ ನಂಜೇಗೌಡರು. ಅದಾದ್ಮೇಲೆ ಅದನ್ನ ಮುಂದುವರಿಸಿದಂತ ಯಾರು ವ್ಯಕ್ತಿ ಇದ್ರೆ ಹಳ್ಳಿ ಮೈಸೂರು KR ಪೇಟೆಗೆ ಹೋಗೋ ನಾಲೆ ಮಾಡೋದಕ್ಕೆ ಇವತ್ತು ನೀರಾವರಿ ಯೋಜನೆಗಳಿಗೆ ಮಾಡಿದ್ರೆ ಅದು ಸನ್ಮಾನ್ಯ ದೇವೇಗೌಡರು ಅನ್ನೋದು ಮರಿಬಾರ್ದು ನೀವು. ಹಾರಂಗಿ ನಾಲೆ ಇರ್ಬೋದು, ಹಳ್ಳಿ ಮೈಸೂರು HRBC ನಾಲೆ ಇರ್ಬೋದು, HRBC ದೊಡ್ಡಕಾಡೂರ್ಗೆ ಹೋಗೋ ನಾಲೆ ಇರ್ಬೋದು, ಇವೆಲ್ಲ ದೇವೇಗೌಡರ ಕಾಲದಲ್ಲಿ ಮಾಡಿದಂತ ಇದು. Hassan ದಿಂದ ಇವತ್ತು ಬಿಳಿಕೆರೆಗೆ 2000 ಕೋಟಿ ರಸ್ತೆಗೆ ಇವತ್ತು ಕೇಂದ್ರ ಸರ್ಕಾರದ ಗಡ್ಕರಿ ಈಗಾಗಲೇ ಅಡಿಗಲ್ಲು ಹಾಕಿದ್ರು. ಅದೇ ರೀತಿ ಇವತ್ತು ಜಿಲ್ಲಾ ಆಸ್ಪತ್ರೆ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು. ಮುಂದಿನ ದಿನಗಳಲ್ಲಿ ಕುಮಾರಣ್ಣನ ಮಂಜಣ್ಣನ ನಾನು ಮನವಿ ಮಾಡ್ತಾ ಇದ್ದೀನಿ, ರಾಮನಾಥ್ಪುರಕ್ಕೆ ಒಂದು ಇಂಜಿನಿಯರ್ ಕಾಲೇಜ್ ತರಲೇಬೇಕು. ಆ ಕೆಲಸ ಮಂಜಣ್ಣರ ನೇತೃತ್ವದಲ್ಲಿ ನಾವು ಮಾಡ್ತೀವಿ. ರಾಮನಾಥ್ಪುರದಲ್ಲಿ ಇಂಜಿನಿಯರ್ ಕಾಲೇಜು ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಮಂಜಣ್ಣರ ನೇತೃತ್ವದಲ್ಲಿ ಇಂಜಿನಿಯರ್ ಕಾಲೇಜು, ಒಂದು ಡಿಪ್ಲೊಮಾ ಕಾಲೇಜ್ ಇಲ್ಲಿ ಮಾಡೇ ತೀರ್ತೀವಿ ಮಂಜಣ್ಣರ ನೇತೃತ್ವದಲ್ಲಿ ಅಂತ ಇವತ್ತು ಕುಮಾರಣ್ಣರ ಮುಂದೆ ಹೇಳ್ತಾ ಇದ್ದೀನಿ.